ವೀಕ್ಷಕರೇ ನಮಸ್ತೆ. ಇವತ್ತು ನಾವು ಹೊನ್ನಾಳಿ ಪಟ್ಟಣದ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿದ್ದೀವಿ. ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಲೋಕಮಾನ್ಯ ಬಾಲ್ ಗಂಗಾಧರ್ ತಿಲಕ್ ರವರು ನಾಂದಿ ಹಾಡಿದ ಸಾರ್ವಜನಿಕ ಗಣೇಶೋತ್ಸವ ಇಂದಿಗೂ ಕೂಡ ನಮ್ಮ ದೇಶದಲ್ಲಿ ಅತ್ಯಂತ ಅದ್ಧೂರಿಯಾಗಿ ಸಾರ್ವಜನಿಕ ಗಣೇಶೋತ್ಸವ ಜರುಗ್ತಾ ಇದೆ. ಅದೇ ರೀತಿ ನಮ್ಮ ಹೊನ್ನಾಳಿ ಪಟ್ಟಣದ ಹಿಂದೂ ಮಹಾ ಗೌರಿ ಗಣೇಶ ಸೇವಾ ಸಮಿತಿ ವತಿಯಿಂದ ನಲವತ್ತೊಂಬತ್ತನೇ ವರ್ಷದ ಗಣೇಶೋತ್ಸವ ಈ ವರ್ಷ ನಡೀತಾ ಇದೆ. ಅದರ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನೆರವೇರಿದ್ದು, ನಾಳೆ ಇದೇ ಸೆಪ್ಟೆಂಬರ್ ಹದಿನಾಲ್ಕರಂದು ಭಾನುವಾರ ಭವ್ಯ ಮೆರವಣಿಗೆಯೊಂದಿಗೆ ವಿಸರ್ಜನಾ ಕಾರ್ಯಕ್ರಮವಿರುತ್ತದೆ. ಅದಕ್ಕಂತಾನೆ ಇವತ್ತು ಹೊನ್ನಾಳಿ ಸಂಗೊಳ್ಳಿ ರಾಯಣ್ಣದ ವೃತ್ತ ಅಲಂಕೃತಗೊಂಡಿದೆ. ಕೇಸರಿಮಯವಾಗಿ ಸಂಗೊಳ್ಳಿ ರಾಯಣ್ಣ ವೃತ್ತ ಹಾಗೂ ರಾಜಬೀದಿ ಉತ್ಸವ ಬರುವ ಎಲ್ಲ ಬೀದಿಗಳಲ್ಲಿ ಕೇಸರಿಯ ಬಟಿಂಗ್ಸ್ಗಳು, ಸ್ವತಂತ್ರ ಹೋರಾಟಗಾರರ ಫ್ಲೆಕ್ಸ್ಗಳು, ಅದೇ ರೀತಿ ಇನ್ನಿತರ ಆಕರ್ಷಣೀಯವಾದ ಫ್ಲೆಕ್ಸ್ಗಳನ್ನು ಅಳವಡಿಸಿದ್ದಾರೆ. ನಾಳೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ರಾಜಬೀದಿ ಉತ್ಸವ ಕಾರ್ಯಕ್ರಮ ಪ್ರಾರಂಭಗೊಂಡು ಸಕಲ ಕಲಾ ಮೇಳಗಳೊಂದಿಗೆ, ವಿವಿಧ ವಾದ್ಯ ಮೇಳಗಳೊಂದಿಗೆ ಹಾಗೂ ಕಲಾವಿದರ ತಂಡದೊಂದಿಗೆ ಭವ್ಯ ಮೆರವಣಿಗೆ ಹೊನ್ನಾಳಿ ಪಟ್ಟಣದ ರಾಜಬೀದಿಗಳಲ್ಲಿ ನೆರವೇರುತ್ತಿದೆ. ಹಾಗೂ ಗಣೇಶೋತ್ಸವದ ವಿಸರ್ಜನೆ ಪ್ರಯುಕ್ತ ನಾಳೆ ಮಧ್ಯಾಹ್ನ ಒಂದು ಗಂಟೆಯಿಂದಲೇ ನೀಲಕಂಠೇಶ್ವರ ದೇವಸ್ಥಾನದ ಆವರಣದಲ್ಲಿ ಹಿಂದೂ ಮಹಾಸಭಾ ವತಿಯಿಂದ ಅನ್ನ ಸಂತರ್ಪಣೆ ಕಾರ್ಯಕ್ರಮವಿರುತ್ತದೆ. ಈ ಎಲ್ಲ ಕಾರ್ಯಕ್ರಮಗಳು ಸೆಪ್ಟೆಂಬರ್ ಹದಿನಾಲ್ಕರ ಭಾನುವಾರ ಅಂದರೆ ನಾಳೆ ಜರುಗಲಿದ್ದು, ಎಲ್ಲ ಸದ್ಭಕ್ತ ಭಕ್ತವೃಂದ ಹಾಗೂ ಗಣೇಶನ ಪ್ರತಿಪಾದಕರು ನಾಳೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿಗೊಳಿಸಿ ಎಂದು ಹಿಂದೂ ಮಹಾಸಭಾದ ಎಲ್ಲ ಪದಾಧಿಕಾರಿಗಳು ತಿಳಿಸಿದ್ದಾರೆ.